ಸ್ವಾಮಿ ಶರಣು, ಸ್ವಾಮಿಯೇ ಶರಣಮಯ್ಯಪ್ಪ. ಎಲ್ಲರಿಗೂ ನಮಸ್ಕಾರ. ಅಯ್ಯಪ್ಪ ಸ್ವಾಮಿ ವ್ರತ ನಲವತ್ತೆಂಟು ದಿನಗಳ ಕಾಲ ಏನಕ್ಕೆ ವಿಶೇಷ ಅಂತಂದರೆ, ಶಬರಿಮಲ ಸನ್ನಿಧಾನದಲ್ಲಿ ಆ ವ್ರತಕ್ಕೆ ನಲವತ್ತೊಂದು ದಿನ, ನಲವತ್ತೆಂಟು ಇಲ್ಲ ಐವತ್ನಾಲ್ಕು, ಇನ್ನು ಅಧಿಕ ಹೆಚ್ಚು ನಿಮಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟು ದಿನ ನೀವು ಅಯ್ಯಪ್ಪ ಸ್ವಾಮಿಯ ವ್ರತ ಮಾಡ್ಬೋದು. ನಲವತ್ತೊಂದು ದಿನ ಒಂದು ವ್ರತ, ನಲವತ್ತೆಂಟು ದಿನ ಒಂದು ಮಂಡಲ ಕಾಲ, ಮತ್ತು ಐವತ್ನಾಲ್ಕು ದಿನ ಒಂದು ಪರಿಪೂರ್ಣತೆ, ಈ ರೀತಿಯಾಗಿ ಭಾಗ ಭಾಗವಾಗಿ ಇರ್ತದೆ. ನಲವತ್ತೊಂದು ದಿನ ನಾವು ಹಾಕ್ತೀರಿ, ಇನ್ನು ಏಳು ದಿನ ಎಕ್ಸ್ಟ್ರಾ ಹಾಕಿ ನಲವತ್ತೆಂಟು ಒಂದು ಮಂಡಲ ಏನಕ್ಕೆ ಅಂತಂದರೆ, ಆ ಏಳು ದಿನದಲ್ಲಿ ನಾವು ಸುದೀರ್ಘವಾಗಿ ಅದಕ್ಕೆ ಪ್ರಿಪ್ರೇಷನ್ ಮಾಡ್ಕೊತ ನಮ್ಮ ಮೆಂಟಲಿ ಫಿಸಿಕಲಿ ಅಡ್ಜಸ್ಟ್ ಮಾಡೋದಕ್ಕೆ ಒಂದು ವಾರ ಆಗ್ತಾ ಹೋಗುತ್ತೆ. ಅದರಿಂದ ಒಂದು ಏಳು ದಿವಸ ಮುಂಚೆ ಹಾಕೊಂಡ್ಬಿಟ್ರೆ ನಮಗೆ ನಲವತ್ತೆಂಟು ಒಂದು ಮಂಡಲ ಕಾಲ ಆಗುತ್ತೆ ಅಂತೇಳಿ ನಲವತ್ತೆಂಟು ದಿನ ಅಂತಾರೆ. ಅದೇ ವ್ರತ ಅಂದರೆ ನಲವತ್ತೊಂದು ದಿನ ವ್ರತ. ಮುಖ್ಯವಾಗಿ ಸ್ವಾಮಿಗಳು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕುವ ಮೊದಲು ನೀವು ನಿಮ್ಮ ಮನೆ ದೇವರ ಆಶೀರ್ವಾದ, ತಂದೆ ತಾಯಿಗಳ ಆಶೀರ್ವಾದ ಪಡೆದು ನೀವು ಸನ್ನಿಧಾನಕ್ಕೆ ಹೋಗಿ, ಇಲ್ಲ ನಿಮ್ಮ ಗುರುಗಳ ಬಳಿ ಹೋಗಿ ನೀವು ಮಾಲೆ ಹಾಕೋತೀರ. ಆ ಮಾಲೆ ಬಂದು ತುಳಸಿ ಮಾಲೆ, ನಂತರ ಕರಿಮಣಿ ಮಾಲೆ, ಇಲ್ಲವಾದಲ್ಲಿ ಕೆಲವರು ರುದ್ರಾಕ್ಷಿ ಹಾಕ್ತಾರೆ. ಆದರೆ ತುಳಸಿ ಮಣಿ ಮಾಲೆ ಇರಲೇಬೇಕು, ಅದು ನಿಮಗೆ ಗೊತ್ತಿರುತ್ತೆ ಪ್ರತಿಯೊಬ್ಬರಿಗೂ ಕೂಡ. ನೂರ ಎಂಟು ಬೀಡ್ಸು, ನೂರ ಎಂಟು ಬೀಡ್ಸ್ ಬರುತ್ತೆ. ಆ ವ್ರತ ಮಾಡುವಾಗ ನೀವು ದಿನನಿತ್ಯ ಬೆಳಿಗ್ಗೆ ಸಂಜೆ ತಣ್ಣೀರು ಸ್ನಾನ ಮಾಡಬೇಕು, ಪಾದರಕ್ಷೆ ಇಲ್ಲದೆ ನಡೆದಾಡಬೇಕು. ಬೆಳಗ್ಗೆಯಿಂದ ಸಂಜೆವರೆಗೂ ಇದ್ದಾಗ ಕೂಡ ನಿಮ್ಮ ಹಣೆಯಲ್ಲಿ ಗಂಧ, ಚಂದನ, ಕುಂಕುಮ ಸಂಪೂರ್ಣತೆಯಿಂದ ನಿಮಗೆ ಕಾಣಿಸಲೇಬೇಕು. ಹಾಗೂ ಕಪ್ಪು ವಸ್ತ್ರ, ನೀಲಿ ವಸ್ತ್ರ, ಇಲ್ಲ ಗುರುಗಳಾಗಿರುವವರು ಕಾಯಿ ವಸ್ತ್ರ ಹಾಕಿರ್ತಾರೆ. ಪ್ರತಿಯೊಬ್ಬರನ್ನು ಸ್ವಾಮಿಯಾಗಿಯೇ ಕಾಣಬೇಕು. ಸಾತ್ವಿಕ ಆಹಾರ, ಮೃಷ್ಟಾನ್ನ ಭೋಜನಕ್ಕೆಲ್ಲ ಹೋಗ್ಬಾರ್ದು, ಲಿಮಿಟೆಡ್ ಫುಡ್ಡೇ ತಿನ್ನಬೇಕು. ನಮಗೆ ಜಂಕ್ ಫುಡ್ಸು, ಗೋಬಿ ಮಂಚೂರಿ, ಪಾನಿಪುರಿ ಈ ಥರ ಕ್ರೇವಿಂಗ್ಸ್ ಎಲ್ಲ ಸ್ಟಾಪ್ ಮಾಡಬೇಕು. ನನಗೆ ಇದರಲ್ಲಿ ಮಲ್ಲೇಶ್ವರಮಲ್ಲಿ ಚಿತ್ರಾನ್ನ ಭಾಳ ಇಷ್ಟ, ರಾಮೇಶ್ವರಂ ಕಫೆಯಲ್ಲಿ ದೋಸೆ ಇಡ್ಲಿ ಇಷ್ಟ ಅನ್ನೋದು ಅಂತ ಅಂಥವೆಲ್ಲ ಕಟ್ ಮಾಡಬೇಕು. ಯಾಕಂದರೆ ಅದು ಒಂದು ಕ್ರೇವಿಂಗ್ಸೇ. ಸಾತ್ವಿಕ ಆಹಾರ ಅಂದರೆ ನಿಮಗೆ ಎಲ್ಲಿ ಸಾಮಾನ್ಯವಾಗಿ ಆಹಾರ ಸಿಗುತ್ತೆ ಅಲ್ಲೇ ಸೇವನೆ ಮಾಡಬೇಕು. ನೀವುಗಳು ಮನೆಯಲ್ಲಿ ನಿಮ್ಗೆ ಉಳ್ಕೊಳಕ್ಕಾಗಲ್ಲ ಅಂದರೆ ಊರಿಂದ ಆಚೆ ನೀವುಗಳು ಸನ್ನಿಧಾನ ಮಾಡ್ಕೊಂಡಿರ್ತೀರ ಸ್ವಾಮಿಗಳು ಉಳಿ ಉಳ್ಕೊಳ್ಳೋದಕ್ಕೆ, ಅಲ್ಲಿ ನೀವು ಸಾತ್ವಿಕ ಆಹಾರ ಮಾಡಿ ದಿನನಿತ್ಯ ಬೆಳಿಗ್ಗೆ ಸಾಯಂಕಾಲ ನೀವು ಭಜನೆ ಪೂಜೆ ಎಲ್ಲ ಮಾಡಿ ನೀವು ಅಯ್ಯಪ್ಪ ಸ್ವಾಮಿ ಆರಾಧನೆಯಲ್ಲಿ ಪ ಸದಾಕಾಲ ಇರಬೇಕು. ಮಾಂಸ ಸೇವನೆ ಮತ್ತು ಧೂಮಪಾನ, ಮದ್ಯಪಾನ ಇವ್ಯಾವುದು ಮಾಡುವುದಿಲ್ಲ. ನಿಮಗೆ ಯಾವುದೇ ರೀತಿಯ ಆಸೆ ಆಡಂಬರ ಬರಬಾರದು. ಡಿಸೈರ್ಸ್ ಅನ್ನೋದು ಇರಲೇಬಾರ್ದು. ನಾವು ಸಾಮಾನ್ಯವಾಗಿ ವರ್ಷದಲ್ಲಿ ಒಂದು ಎಂಟು ತಿಂಗಳು ಒಂಬತ್ತು ತಿಂಗಳು ನಮಗಂತ ಬದುಕಿರ್ತೀರಿ. ಆದರೆ ಒಂದು ನಲ್ವತ್ತರಿಂದ ನಲವತ್ತೆಂಟು ದಿನಗಳ ಕಾಲ, ನಲವತ್ತೊಂದು ದಿನ, ಆ ಒಂದು ಎರಡೂವರೆ ತಿಂಗಳ ಕಾಲ ಭಗವಂತನಿಗೋಸ್ಕರ ಕೊಡಿ, ನಿಮಗೆ ಭಗವಂತ ಅನುಗ್ರಹ ಸಿಗುತ್ತೆ. ಅದಾದ ನಂತರ ನೀವು ಈ ವಿಧ ವಿಧವಾದ ಡಿಸೈನ್ ಬಟ್ಟೆಗಳು ಆ ಥರ ಎಲ್ಲ ಹಾಕುವಾಗಿಲ್ಲ.
ಮತ್ತು ಉಗುರು ಕಟ್ ಮಾಡೋ ಹಾಗಿಲ್ಲ, ಮತ್ತು ಕಟಿಂಗ್ಗಳೆಲ್ಲ ಮಾಡೋಂಗಿಲ್ಲ, ಸ್ಟೈಲ್ ಥರ ಎಲ್ಲ ಮಾಲೆಗಳು ಹಾಕ್ಕೊಂಡು ಹೀರೋ ಆಗಿಲ್ಲ. ಸಂಪೂರ್ಣವಾಗಿ ನಲವತ್ತೊಂದರಿಂದ ನಲವತ್ತೆಂಟು ದಿವಸ ನೀವು ವ್ರತ ಮಾಡಲೇಬೇಕು. ಹಾಗೂ ನಿಮ್ಮ ಮನೆಯಲ್ಲೇ ನೀವು ಮಾಲೆ ಹಾಕಿದಾಗ ಮನೆಯವರು ಪ್ರತಿನಿತ್ಯ ಅವರ ಕೈಲಿ ಅವರಿಗೆ ಆದ ಅವರು ಆದ ಹಾಗೆ ಅವರು ಬೆಳಿಗ್ಗೆ ಸಾಯಂಕಾಲ ಅವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡ್ತಾಯಿರ್ತಾರೆ. ನೀವುಗಳು ಮನೆಯಲ್ಲಿ ಆಹಾರ ಮಾಡ್ತೀರಾ ಅಂತಂದರೆ ನಿಮಗೆ ಒಂದು ಸಪ್ರೇಟ್ ತಟ್ಟೆ ತೊಗೊಳ್ಳಿ, ನಿಮಗೆ ಒಂದು ಸಪ್ರೇಟ್ ಲೋಟ ತೊಗೊಳ್ಳಿ. ಆಮೇಲೆ ಅವರು ಆಹಾರ ಮಾಡಬೇಕಾದ್ರೆ ಅವರು ಅಡುಗೆ ಎಲ್ಲ ಮಾಡಾದಮೇಲೆ ಆ ಪ್ರಸಾದವನ್ನು ನಿಮಗೆ ಸಪ್ರೇಟಾಗಿ ಎತ್ತಿಟ್ಟು ಅವ್ರಿಗೆ ಆಹಾರ ಸೇವನೆ ಮಾಡೋಕ್ಕೆ ಹೇಳಿ. ಯಾಕಂದರೆ ನೀವು ಒಂದು ಸತಿ ನೀವು ಕೊರಳಿಗೆ ಮಾಲೆ ಹಾಕಿದ್ರೆ ನೀವು ಸ್ವಾಮಿ ಆಗಿರ್ತೀರ. ಆ ಸ್ವಾಮಿ ಅಂದರೆ ನೀವು ಸಾಮಾನ್ಯರಲ್ಲ, ನೀವು ಅಯ್ಯಪ್ಪ ಸ್ವಾಮಿ ಆಗಿರ್ತೀರ. ಅದಕ್ಕೋಸ್ಕರವಾಗಿ ಮನೆಯಲ್ಲಿ ಅಡುಗೆ ಮಾಡಿದ್ರೆ ಮೊದಲು ಅಯ್ಯಪ್ಪ ಸ್ವಾಮಿಗೆ ಆಹಾರ ಇಟ್ಟು ಅವರು ಊಟ ಮಾಡ್ಕೋತಾರೆ. ಆ ಥರ ಮಾಡ್ಬೋದು. ಹೆಣ್ಣು ಮಕ್ಕಳೇನಾದರೂ ಮನೆಯಲ್ಲಿ ಮೆನ್ಸ್ಟ್ರುಯೇಷನ್ ಅಂತ ಆದರೆ ಆ ಟೈಮಲ್ಲಿ ನೀವು ಒಂದು ನಾಲ್ಕು ದಿನಗಳ ಕಾಲ ಮನೇಲಿ ಇರೋಕ್ಕಾಗಲ್ಲ ಅಂತಂದರೆ ನೀವು ಹೊರಗಡೆ ಯಾವುದೋ ದೇವಸ್ಥಾನದಲ್ಲಿ ಉಳ್ಕೊಬೋದು, ಇಲ್ಲ ಎಲ್ಲಿ ಸ್ವಾಮಿಗಳು ಮಾಲೆ ಹಾಕಿರ್ತಾರೆ ಅವ್ರ ಹತ್ರ ಮಾತಾಡಿ ಅವ್ರ ಜೊತೆ ಉಳ್ಕೊಳ್ಳಿ. ಇದರಿಂದ ಯಾವುದೇ ನಿಮಗೆ ಅಂಟು ಮುಂಟು ಆಗೋದಿಲ್ಲ, ಏನೂ ಆಗೋದಿಲ್ಲ. ಯಾಕಂದರೆ ಅದು ಅವರಿಗೆ ಒಂದು ರೆಸ್ಟ್ ಬೇಕಾಗಿರೋ ಒಂದು ಸಮಯ. ಆ ಸಮಯದಲ್ಲಿ ನೀವು ಅಲ್ಲಿ ಅದಕ್ಕೆ ಇರಬಾರ್ದು. ಮತ್ತೊಂದು ಏನಂದರೆ ಆ ಸಮಯದಲ್ಲಿ ನಾವು ಅವ್ರ ಹತ್ರ ಇದ್ದರೆ ಅವರಿಗೆ ಫರ್ಟಿಲಿಟಿ ರೇಷಿಯೋ ಕಮ್ಮಿ ಆಗಿಬಿಡುತ್ತೆ. ಇದರಿಂದ ಬೇರೆ ಏನು ತಾಪತ್ರೆ ಇಲ್ಲ. ಅದಾದ ನಂತರ ಒಂದು ಸಾರಿ ನಾವು ಮಾಲೆ ಹಾಕಿಬಿಟ್ಟ ಮೇಲೆ ನಿಮಗೆ ಸಂಪೂರ್ಣವಾಗಿ ನಿಮ್ಮ ಕುಟುಂಬದಲ್ಲಿ ಯಾರು ನಮಗೆ ಭಾಳ ಹತ್ರ ಕುಟುಂಬ ಯಾರನ್ನ ಶರಣ ಆದರೆ ಅದು ನಿಮಗೆ ಮಾಲೆ ತೆಗಿಲೇಬೇಕು ಅಂತ ಯಾವ ಶಾಸ್ತ್ರದಲ್ಲೂ ಹೇಳಿಲ್ಲ. ಯಾಕಂದರೆ ನೀವು ಮಾಲೆ ಹಾಕಿದ್ಮೇಲೆ ಅಯ್ಯಪ್ಪ ಸ್ವಾಮಿ ನಿಮ್ಮ ಕೊರಳಲ್ಲಿರ್ತಾರೆ. ನೀವು ಮಾಲೆ ತೆಗಿಬೇಕಂದ್ರೆ ನಿಮ್ಮ ಯಾರು ಗುರುಗಳಿರ್ತಾರೆ, ಗುರುಗಳ ಹತ್ರ ಹೋಗಿ ಆಜ್ಞೆ ಪಡೆದು ಅದಾದ ನಂತರ ನೀವು ಮಾಲೆ ಬಿಚ್ಚಬೇಕು. ದೇವಸ್ಥಾನದಲ್ಲಿ ಪುರೋಹಿತರು ಹೇಳ್ತಾರೆ, ದೇವಸ್ಥಾನದಲ್ಲಿ ಪುರೋಹಿತರಿಗೆ ಅಯ್ಯಪ್ಪ ಸ್ವಾಮಿಯ ತತ್ವ ಸಂಪೂರ್ಣವಾಗಿ ತಿಳಿದಿರುತ್ತಾ, ಸಂಪೂರ್ಣವಾಗಿ ಅವ್ರು ಶಬರಿಮಲೆ ಯಾತ್ರೆ ಮಾಡಿರ್ತಾರ, ಪಾದಯಾತ್ರೆಗಳು ಮಾಡಿರ್ತಾರ, ನಡೆದಿರ್ತಾರ, ನೋಡಿರ್ತಾರ, ಅವ್ರಿಗೆ ಅರಿವಿದ್ದರೆ ಅವ್ರು ಹೇಳಬೇಕು. ಇಲ್ಲವಾದಲ್ಲಿ ನೀವು ಮೊದಲು ನೀವು ಎಲ್ಲಿ ಮಾಲೆ ಹಾಕಿಸ್ಕೊಂಡ್ರಿ ಗುರುಗಳು ಅವ್ರ ಹತ್ರ ನೀವು ತಿಳ್ಕೊಬೇಕು. ಮಾಲೆ ಹಾಕುವುದು ಗುರುಗಳಂತಂದರೆ ನೀವು ತೆಗೆಯುವುದು ಕೂಡ ಅವರ ಆಜ್ಞೆಯಲ್ಲೇ ತೆಗಿಬೇಕು. ಏನೋ ಒಂದು ಸಮಸ್ಯೆ ಆಯಿತು, ಏನೋ ಒಂದು ಪ್ರಾಬ್ಲಮ್ ಆಯಿತು, ಸ್ವಾಮಿ ನನ್ನ ಕೈಯಲ್ಲಿ ಆಗ್ತಾಯಿಲ್ಲ ಅಂತೇಳಿ ಗುರುಗಳ ಆಜ್ಞೆ ಇಲ್ಲದೆ ನೀವು ತೆಗಿಬಾರ್ದು. ಯಾಕಂದರೆ ಶಬರಿಮಲೆ ಸನ್ನಿಧಾನದಲ್ಲಿ ವ್ರತದಲ್ಲಿ ಗುರುಗಳ ಒಂದು ಮಹತ್ವ ಭಾಳ ಹೆಚ್ಚು. ಹಾಗೆಯೇ ಕೆಲವರು ಹಲ್ಲುಜ್ಜಬಾರ್ದು ಅಂತ ಹೇಳ್ತಾರೆ, ಆ ಥರ ಎಲ್ಲ ಏನಿಲ್ಲ. ಹಲ್ಲುಜ್ದಿರ ನೀವು ಬ್ರಷ್ ಮಾಡಿದ್ರೆ ಇದ್ದರೆ ಯಾರೋ ಸ್ವಾಮಿಗಳ ಹತ್ರ ಬಂದು ಮಾತಾಡಿದಾಗ ಬಾಯಿ ಸ್ಮೆಲ್ ಬಂದ್ಬಿಡುತ್ತೆ. ನೀವು ಪೇಸ್ಟ್ ಯೂಸ್ ಮಾಡೋಕ್ಕಾಗಲ್ಲ, ಓಕೆ, ತೊಂದರೆ ಇಲ್ಲ. ಹಲ್ಲು ಪುಡಿಗಳು ಯೂಸ್ ಮಾಡ್ಬೋದು, ಇಲ್ಲ ಬೇವಿನ ಕಡ್ಡಿಯಲ್ಲಿ ನೀವು ಬ್ರಷ್ ಮಾಡ್ಬೋದು. ಸ್ವಚ್ಛವಾಗಿರಬೇಕು ಸ್ವಾಮಿಗಳು, ಒಂದು ವಿಘೋರವಾಗಿ ಕಾಣಿಸುವಂಥ. ನಾವುಗಳು ಬಂದು ಅಘೋರಿಗಳಲ್ಲ, ವ್ರತ ನಿಯಮ ಮಾಡುವುದು. ವ್ರತ ನಿಯಮ ಅಂದರೆ ನಮ್ಮ ಸಾಮಾನ್ಯ ಜೀವನಕ್ಕೆ ಒಂದು ಬದಲಾವಣೆ ತರುವುದು ಅಯ್ಯಪ್ಪ ಸ್ವಾಮಿಯ ವ್ರತ. ಅದಕ್ಕೆ ಅಘೋರಿಗಳಾಗಿ ಶಾಂಪು ಏನು ಹಾಕದೆ, ಸೋಪು ಹಾಕದೆ, ತಲೆಗೆ ಏನು ಹಾಕದೆ, ಕೂದಲುಗಳೆಲ್ಲ ಒಂಥರ ಕೆದರಿರುತ್ತೆ, ಸ್ವಾಮಿಗಳು ಕರೆಕ್ಟಾಗಿ ಬ್ರಷ್ ಮಾಡಲ್ಲ, ಆ ಥರ ಎಲ್ಲ ರೀತಿಯಲ್ಲಿದ್ದರೆ ಸಮಸ್ಯೆ ಆಗುತ್ತೆ. ಆಮೇಲೆ ಮಡಿ ಮಡಿ ಅನ್ನುವುದು ನೀವು ಎರಡನೇ ನಂಬರ್ಗೆ ಹೋದರೆ, ನೀವು ಅಂದರೆ ವಾಶ್ರೂಮ್ಗೆ ಹೋದರೆ ನೀವು ಸ್ನಾನ ಮಾಡಲೇಬೇಕು. ಒಂದಕ್ಕೆ ಹೋದರೆ ನೀವು ಯೂರಿನೇಷನ್ಸ್ ಎಲ್ಲ ಪಾಸ್ ಮಾಡಿದ್ರೆ ನೀವು ಕೈ ಕಾಲು ತೊಳ್ಕೊಂಡು ಬರಬೇಕು. ಬಟ್ ಅದನ್ನು ಬಹಳ ಒಂದು ಸೂಕ್ಷ್ಮವಾಗಿ ನೀವು ಅರ್ಥ ಮಾಡ್ಕೊಬೇಕು. ಏನಕ್ಕೆ ಅಂತಂದರೆ ಈ ಕ್ಲೈಮೇಟಲ್ಲಿ ಚಳಿಗಾಲದಲ್ಲಿ ನಮ್ಮ ಮೈ ದೇಹ ಭಾಳ ಹೀಟಾಗಿರುತ್ತೆ. ನಾವು ಏನಕ್ಕೆ ವಾಶ್ರೂಮ್ಸ್ ಎಲ್ಲ ಹೋದಾಗ ಕರೆಕ್ಟಾಗಿ ಕ್ಲೀನ್ ಮಾಡಲಿಲ್ಲ, ಕರೆಕ್ಟಾಗಿ ದೇಹ ಕ್ಲೀನ್ ಆಗಿಲ್ಲ ಅಂತಂದರೆ ಫಂಗಲ್ ಇನ್ಫೆಕ್ಷನ್ಸ್ ಆಗಲಿ ಆ ಥರ ಪ್ರಾಬ್ಲಮ್ಸ್ ಎಲ್ಲ ಆಗಿಬಿಡುತ್ತೆ. ಬರಿಗಾಲಲ್ಲಿ ಏನಕ್ಕೆ ನಡೀತೀರಾ ಅಂತಂದರೆ ನರನಾಡಿಗಳೆಲ್ಲ ಸಂಪೂರ್ಣವಾಗಿ ನಿಮಗೆ ಒಂದು ಶ್ವಾಸಕೋಶಗಳೆಲ್ಲ ಒಂದು ಫ್ರೀ ಆಗ್ತಾ ಹೋಗುತ್ತೆ. ದೇಹ ಸಂಚಲನೆ, ಬ್ಲಡ್ ಪ್ಯೂರಿಫಿಕೇಷನ್ ಎಲ್ಲ ಬರಿಗಾಲಲ್ಲಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರವಾಗಿ ಇಷ್ಟು ನಲವತ್ತೊಂದು ನಲವತ್ತೆಂಟು ದಿನಗಳ ಕಾಲ ವ್ರತ ವ್ರತಾಚರಣೆ. ಆಮೇಲೆ ನಿಮಗೆ ಇಡ್ಮುಡಿ ಟೈಮಲ್ಲಿ ಯಾರಾದರೂ ಸ್ವಾಮಿಗಳು ಕನ್ನಿಸ್ವಾಮಿ ಆಗಿರ್ತಾರೆ, ಅವರು ಒಬ್ಬೊಬ್ಬರೇ ಒಬ್ಬೊಬ್ಬರೇ ನೀವು ಓಡಾಡಬೇಡಿ, ಮಹೇಶಿ ಅಟ್ಯಾಕ್ ಮಾಡಿಬಿಡುತ್ತೆ ಅಂತ ಹೇಳ್ತಾರೆ. ಆ ಥರ ಎಲ್ಲ ಇಲ್ಲ, ಅದು ನಿಮ್ಮ ನೆಗೆಟಿವ್ ಥಾಟ್ಸ್. ಅಂದರೆ ನೀವು ಹೋಗ್ತಾ ಇರ್ತೀರಾ, ಫಸ್ಟ್ ಟೈಮು ಏನೂ ಗೊತ್ತಿರೋದಿಲ್ಲ, ನಿಮ್ಗೇನೇನೋ ಬೇಡವಾಗಿರೋ ಥಾಟ್ಸ್ ಎಲ್ಲ ಬರ್ತಾ ಇರುತ್ತೆ ತಲೆಯಲ್ಲಿ. ಅದನ್ನೆಲ್ಲ ಕಂಟ್ರೋಲ್ ಮಾಡಬೇಕು ಅಂದರೆ ನಿಮ್ಮ ಜೇಬುಗಳಲ್ಲಿ ಒಂದು ತುಳಸಿ, ಇಲ್ಲ ದೇವಸ್ಥಾನದಲ್ಲಿ ಕೊಟ್ಟಿರೋ ಹೂವು, ಇಲ್ಲ ಒಂದು ಸಣ್ಣ ಕಂಬಿ ಯಾವುದಾದ್ರೂ ಇಟ್ಟು, ಅಂದರೆ ಒಂದು ಪಾಸಿಟಿವ್ ಎನರ್ಜಿ ನಮ್ಮ ಜೊತೇಲಿ ಇದೆ ಅಂತ ನೀವು ನೆನಪಿಸ್ತಾ ನೀವು ಯಾವಾಗಲೂ ಹೋಗ್ತಾ ಇದ್ದರೆ ನೀವೇನು ಸಮಸ್ಯೆ ಆಗೋದಿಲ್ಲ. ಇನ್ನೊಂದು, ಕನ್ನಿಸ್ವಾಮಿಗಳು ಏನಕ್ಕೆ ಒಬ್ಬೊಬ್ಬರೇ ಹೋಗಬೇಡಿ ಅಂತಂದರೆ, ನಿಮಗೆಲ್ಲೋ ಹೋಗಿರ್ತೀರಾ, ಯಾವುದೋ ಕ್ಷೇತ್ರದಲ್ಲಿರ್ತೀರಾ, ಯಾರ ಜೊತೆಲೇ ಇರ್ತೀರಾ, ನಿಮಗೆ ಅಲ್ಲಿ ಕೆಲವೊಂದು ವಿಷಯಗಳು, ಈ ತತ್ವಗಳು, ಸಂಪ್ರದಾಯಗಳು ಅರ್ಥ ಆಗೋದಿಲ್ಲ. ಅದಕ್ಕೆ ಸ್ವಾಮಿಗಳ ಜೊತೆಲಿ ಇರಬೇಕು ಅಂತ ಹೇಳ್ತಾರೆ. ಮತ್ತೊಂದು ಆಹಾರ ಉಪವಾಸ. ಉಪವಾಸ ಭಗವಂತ ಯಾರಿಗೂ ಕೂಡ ನೀನು ಉಪವಾಸವಿದ್ದು ಉಪವಾಸವಿದ್ದು ನನ್ನ ನೋಡು ಬಂದಂಥ ಯಾವ ದೇವಸ್ಥಾನದಲ್ಲಿ, ಯಾವ ಶಾಸ್ತ್ರದಲ್ಲಿ, ಯಾವ ಭಗವಂತನೂ ಯಾರಿಗೂ ಹೇಳಿಲ್ಲ. ಭಗವದ್ಗೀತದಲ್ಲಿ ಕೂಡ ಶ್ರೀಕೃಷ್ಣನ ಅರ್ಜುನನಿಗೆ ಉಪವಾಸ ಇದ್ದು ನೀನು ಯುದ್ಧ ಗೆಲ್ಲಬೇಕು ಅಂತ ಹೇಳಿಲ್ಲ. ಉಪವಾಸ ಬಂದು ನಮ್ಮ ಒಂದು ಬಾಡಿಯಲ್ಲಿ ಒಂದು ಡೈಜೆಸ್ಟಿವ್ ಸಿಸ್ಟಮ್ ಆಗಲಿ, ಬ್ಲಡ್ ಪ್ಯೂರಿಫಿಕೇಷನ್ಗೋಸ್ಕರ ಆಗಲಿ ಒಂದು ಕಟ್ ಮಾಡ್ತೀರಿ. ನಿಮ್ಗೆ ಉಪವಾಸ ಮಾಡೋದಕ್ಕೆ ಇಷ್ಟ ಇದೆ ಅಂತಂದರೆ ಮಾಡಿ, ತೊಂದರೆ ಇಲ್ಲ. ಅಂದರೆ ಅದಕ್ಕೋಸ್ಕರವಾಗಿ ಮೂರೊತ್ತು ಉಪವಾಸ ಬಿಡೋದು, ಎರಡೊತ್ತು ಮಾಡೋದು ಬೇಡ. ಯಾವಾಗನ ನಿಮಗೆ ಹತ್ತು ದಿನಕ್ಕೊಂದು ಬಾರಿ, ಇಲ್ಲ ಒಂದು ದಿನಕ್ಕೆ ಒಂದು ವಾರಕ್ಕೆ ಒಂದು ಬಾರಿ ಅನ್ನೋ ಥರ ಒಂದು ದಿವಸ ಬೆಳಗ್ಗೆ ಸಂಜೆವರೆಗೂ ಉಪವಾಸ ಇರಿ. ಬಟ್ ಬ ದಿನನಿತ್ಯ ಉಪವಾಸವಿದ್ದು ನೀವು ಸುಸ್ತಾಗಿ ನೀವು ಅಲ್ಲಿ ಕಾಡು ಮೇಡಲ್ಲಿ ನಡಿಬೇಕಾದ್ರೆ ಇನ್ನು ಸಮಸ್ಯೆ ಮಾಡ್ಕೊಳಕ್ಕೆ ಹೋಗಬೇಡಿ. ಆಹಾರ ನಿಯಮಿತವಾಗಿರಲಿ. ಮೃಷ್ಟಾನ್ನ ಭೋಜನ ಅಂತೇಳಿ ತಿಂದು ತಿಂದು ಹೊಟ್ಟೆ ಬರೆಸ್ಕೊಂಡು ಆ ಥರ ಎಲ್ಲ ಮಾಡಿಸ್ಕೊಳಕ್ಕೆ ಹೋಗಬೇಡಿ. ಸ್ವಾಮಿಗಳು ಮಾಲೆ ಹಾಕಿದಾಗ ಪ್ರತಿಯೊಬ್ಬರನ್ನು ಸ್ವಾಮಿ ಅಂತೆ ಕಾಣಿ. ನೀವು ನಿಮ್ಮ ಕಣ್ಮುಂದೆ ಬರುವ ಹೆಣ್ಣು ಮಕ್ಕಳೆಲ್ಲ ನಿಮ್ಮ ತಂಗಿ, ತಾಯಿ, ಅಕ್ಕಂದಿರು, ತಾಯಿಯಂದಿರಾಗಿ ನೀವು ಕಾಣಿ. ಗುರುಗಳ ಮಾರ್ಗದರ್ಶನದಲ್ಲಿ ನಡೆಯಿರಿ. ನಿಮಗೆ ಕೆಲವರು ಸ್ವಾಮಿಗಳು ಮಾಲೆ ಹಾಕಿದ ಏನಾದರೂ ಡೌಟ್ ಬಂದರೆ ಗುರುಗಳ ಹತ್ರ ಕೇಳೋಕ್ಕೆ ಭಯ ಪಡ್ತಾರೆ. ಅದೆಲ್ಲ ಮಾಡೋಕೆ ಹೋಗ್ಬೇಡಿ. ನಿಮ್ಗೆ ಯಾವುದೇ ಸಂಪ್ರದಾಯದಲ್ಲಿ ನಿಮ್ಗೆ ಅರ್ಥ ಆಗಿಲ್ಲ ಅಂದರೆ ದಯವಿಟ್ಟು ಗುರುಗಳ ಹತ್ರ ಕೇಳಿ ತಿಳ್ಕೊಳ್ಳಿ.
ನೀವು ತತ್ವ ಅರ್ಥ ಮಾಡಿಕೊಂಡ್ರೆ ನಿಮಗೆ ಅಯ್ಯಪ್ಪ ಸ್ವಾಮಿಗೆ ಹತ್ತಿರ ಆಗೋದು. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ಮೇಲೆ ಏನಾದರೂ ಸ್ವಾಮಿಗಳು ತಪ್ಪುಗಳೆಲ್ಲ ಮಾಡಿಬಿಟ್ರೆ ಅದು ಆಧ್ಯಾತ್ಮಿಕ ಕರ್ಮ ಆಗುತ್ತೆ. ಲೌಕಿಕ ಕರ್ಮ ಬಂದು ಮಾಲೆ ಹಾಕೋಕ್ಕಿಂತ ಮಾಡುವ ಕರ್ಮಗಳು, ಆಧ್ಯಾತ್ಮ ಕರ್ಮ ಬಂದು ಮಾಲೆ ಹಾಕಿದ ಮೇಲೆ ಮಾಡೋ ಕರ್ಮ. ಇವೆರಡೂ ಒಂದಾದರೆ ಜೀವನದಲ್ಲಿ ಮುಂದುವರಿಯೋಕ್ಕಾಗೋದಿಲ್ಲ, ನೀವು ಜೀವನದಲ್ಲಿ ಆಧ್ಯಾತ್ಮದಲ್ಲಿ ಹೆಜ್ಜೆ ಇಡೋಕ್ಕಾಗೋದಿಲ್ಲ. ಅದಕ್ಕೆ ಸ್ವಾಮಿಗಳು ದಯವಿಟ್ಟು ತಪ್ಪು ಮಾಡೋಕ್ಕೆ ಹೋಗಬೇಡಿ ಮಾಲೆ ಹಾಕಿದಾಗ. ಏನೋ ಒಂದು ನಲವತ್ತೆಂಟು ದಿವಸ ಪ್ರಪಂಚದಲ್ಲಿ ಎಷ್ಟೋ ಜನ ಹೇಗೆಗೋ ಇರ್ತಾರೆ, ಆದರೆ ನಮ್ಮಗಳಿಗೆ ಮಾಲೆ ಹಾಕೋದಕ್ಕೊಂದು ಚಾನ್ಸ್ ಸಿಕ್ಕಿದೆ ಅಂತಂದರೆ ಆ ನಲವತ್ತೆಂಟು ದಿನ ನೀವು ಸಂಪೂರ್ಣವಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ಇರಿ. ಭಗವಂತನಿಗೋಸ್ಕರ ಒಂದು ನಲವತ್ತೊಂದರಿಂದ ನಲವತ್ತೆಂಟು ದಿನಗಳ ಸಂಪೂರ್ಣವಾಗಿರಿ. ಇರುಮುಡಿ ಕಟ್ಟುವುದು ಹೇಗೆ? ನಲವತ್ತೊಂದು ದಿನಗಳ ಕಾಲ ಮುಗಿ ಮುಗಿದಿರಬೇಕು, ಇಲ್ಲ ನಲವತ್ತೆಂಟು ಮುಗ್ದಿರಬೇಕು. ಆವಾಗಲೇ ನೀವು ಇರುಮುಡಿ ಕಟ್ಟಲು ಒಂದು ಅರ್ಹತೆ, ಭಗವಂತನನ್ನು ತಲೆ ಮೇಲೆ ಕೂರಿಸಿಕೊಳ್ಳಲು ಅರ್ಹತೆ. ಇದು ಅಯ್ಯಪ್ಪ ಸ್ವಾಮಿಯ ವ್ರತ ನಿಯಮಗಳು. ಇನ್ನೂ ಏನಾದರೂ ಡೌಟ್ಗಳಿದ್ದರೆ ನಮಗೆ ಕಮೆಂಟ್ ಮಾಡಿ, ನಿಮಗೆ ತಿಳಿಸ್ತೀವಿ. ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸ್ವಾಮಿ ಶರಣಂ, ಸ್ವಾಮಿಯೇ ಶರಣಮಯ್ಯಪ್ಪ.